ಸಬ್ಸ್ಕ್ರೈಬರ್ಸ್ಗೆ ಬಿದ್ದಿದೆ. Thanks to my princess for making me mom. Love you mamma.
Thank you.
ಎತ್ಕೊಂಡು ಹೋಗ್ಬಿಡ್ತೀನಿ ನಾನು.
ಅಶು ಶು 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 ಶು.
ನನಗೆ
G G G.
ಚಿಕ್ಕಿಗೆ ಚಿಕ್ಕಿ ಆಯ್. ಓಕೆ ಓಕೆ, ಹಾಂ, ಬಾಯ್.
ಗಮ್ ಗಣಪತಿ ನಮ.
ನಮಃ. ಸಪ್ತಾಹ ಪೂಜೆನೇ ಆಗಿಲ್ಲ ಇನ್ನೂ.
Mother's Day. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಕೂಡ ಸಖತ್ತಾಗಿದ್ದೀನಿ. ಆ್ಯಂಡ್ ಇಲ್ಲೇ ನಮ್ಮ ಬಂಗಾರ ಇದ್ದಾಳೆ ಪಕ್ಕದಲ್ಲಿ, ನೋಡಿ ಯಾರಿದ್ದಾರೆ. ಟಿವಿ ಬೇಕು. ಆ್ಯಂಡ್ ಹಾಗೆ ಇಲ್ಲಿ ನೋಡಿ, hi Rakshit, hi Varsh, Chikki Chikku Chikki Chikku
Hi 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 Niya, ಒಂದು ಮಾಡ್ತೀನಿ ನಿಯಾ.
ನೀವು ನಿಯಾದು ಚಿಕ್ಕಿ ಚಿಕ್ಕು. ಸೊ ಎಸ್, ನಾನು ವರ್ಷ ಮನೆಯಲ್ಲಿದ್ದೀನಿ
ಆಪಲ್ ತಿಂತಾ ಇದೀವಿ.
ಇವತ್ತು. ಹೌದು, ಅವ್ರು ನೋಡಿ ಇಬ್ರು ಫ್ರೂಟ್ಸ್ ತಿಂತಾ ಇದ್ದಾರೆ.
ಹ್ಞೂ, ಸಾಂಗ್ ಬೇಕಾ?
ಅವಳಿಗೆ ಸಾಂಗ್ಸ್ ಬೇಕು. ಯಾಕೆ ಮತ್ತೆ ಬಂದಿದ್ದೀನಿ ಅಂತ ಯೋಚನೆ ಮಾಡ್ತಾ ಇರ್ತೀರಾ ಅನ್ಸುತ್ತೆ ಎಲ್ರೂ. ಎಸ್, ನನ್ನ ತಂಗಿ ಮನೆಯಲ್ಲಿ ವರ್ಷ ರಕ್ಷಿದ್ದು ಒಂದು ಫಂಕ್ಷನ್ ಇದೆ, ಏನು ಅಂತ ನಿಮಗೆ ಈ ವಿಡಿಯೋ ಫುಲ್ ನೋಡಿದ್ರೆ ಗೊತ್ತಾಗತ್ತೆ. ಇವತ್ತು ಪ್ರೀವಿಯಸ್ ಡೇ ತಂಗಿದು ಸ್ಯಾರಿ ಸ್ಟಿಚಿಗೆ ಕೊಟ್ಟಿದ್ಲು, ಸ್ಯಾರಿ ಅಲ್ಲೇ ಇತ್ತು. ಸೊ ಅದನ್ನ ಎತ್ಕೊಂಡು ನಾನು ಪಾಪು ಒಂದು ರೈಡ್ ಹಾಗೆ ಕ್ಯಾಬ್ನಲ್ಲಿ ಬಂದ್ವಿ.
ಕಳ್ತರ ತುಂಬತ್ತವಳೆ.
ಹಾಗೆ ಹೋಮ್ ಟೂರ್ ಮಾಡೋಣ ತೋರ್ಸೋಣ ಅಂತಲೂ ಅಂದ್ಕೊಂಡೆ, ಬಟ್ ಹಾಗೆ ಇನ್ನೊಂದು ಕಡೆ ಈಗಲೇ ಬೇಡ ಅಂತಲೂ ಅನ್ನಿಸ್ತಾ ಇದೆ. ಸೊ ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳಿ ನನ್ನ ತಂಗಿ ಮನೆ ಹೋಮ್ ಟೂರ್ ಬೇಕು ಅಂದರೆ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸೆಪ್ರೇಟಾಗಿ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ರೂಮ್ನಲ್ಲಿರೋದು ಆಲ್ಮೋಸ್ಟ್ ಅವ್ರ ರೂಮ್ ಬ್ಯಾಕ್ಗ್ರೌಂಡ್ ಹಿಂಗಿದೆ ಅಂತ ಗೊತ್ತಾಗ್ಬಿಟ್ಟಿರುತ್ತೆ, ನೋಡ್ಕೊಳ್ಳಿ. Full of their photos.
ಮಾಡಿದೆ. ಹ್ಞೂ,
Chikku ಯಾರು?
ಪಾಂ ಪಾಂ ಅಂತ ನಡೀತಾಳೆ.
ಅದು ಮತ್ತೆ ಡಿಸ್ಟ್ರಾಕ್ಟ್ ಮಾಡಿದೆ ನೀನು ನೋಡ್ತಾ.
ಅವಳ್ದಂತೆ.
ಅವ್ರ ಅಮ್ಮನ್ ಕೊಡ್ತಾವಳೆ ಎತ್ಕೊಂಡು.
ನೀನ್ ಹಾಕೊಂಡ್ಬಿಡ್ತೀಯ ಅಂತ ಆಗ್ಲೇ ಹಾಕೊಂಡು ಬೇಕು.
ಓಕೆ ಮಾ, ಓಕೆ ಓಕೆ.
ಓಕೆ ಕಂದಮ್ಮ.
ಏ, ನಿನ್ನೆ ಎತ್ಕೊಂಡು ಹೋಗ್ಬಿಡ್ತೀನಿ ನಾನು. ಇದ್ರೆ ಬರ್ತಾ ಇದ್ದೆ ನೀನು
ಹ್ಞೂ, ಅಲ್ಲಿ ಇಲ್ಲಿ
ಹೌದು,
ಡೈಲಿ.
ಡಾಗಿ.
ಅವಳಿಗೆ ಭಯ ಇಲ್ಲ, ಏನೂ ಇಲ್ಲ.
ಓ
ಹಾ, ಡೈಲಿ ಚಿಕ್ಕಿ ಮನೆಗೆ ಹೋಗೋಣ ಅಂತ.
ಮಾಮಿ ಎಲ್ಲಿ? ಮಾಮಿನ ಅದು ಬಾಬಾ ಮಾಮಿ.
ಅಲ್ಲಿ ಡಾಗಿ ನೋಡಲ್ಲಿ, ಸೂಜಿ
ಚೈನ್ ಅಡ್ಡ ಇದೆ, ಕಾಣಿಸ್ತಾ ಇಲ್ಲ.
ಸೂಜಿ.
ಸೂಸಿ ಅಂತ ರಾಟ್ ವಿಲ್ಲರ್ ಅಲ್ಲ, ರಾಟ್ ವಿಲ್ಲರ್ ಇತ್ತು, ಈಗಿಲ್ಲ.
ಸೂಜಿ ಏನಮ್ಮ ಸೂಜಿ?
ಒಂದ್ ವರ್ಷ ಆಯ್ತಾ? ಇಲ್ಲ ಇಲ್ಲ ಅಲ್ಲ,
ಈ ಸೆಪ್ಟೆಂಬರ್.
ಸೆಪ್ಟೆಂಬರ್ಗೆ.
ನಿನ್ ಬರ್ಡೇ ಅಂತ ಸೆಪ್ಟೆಂಬರ್ 1 ಇಯರ್ ಆಗುತ್ತೆ.
ಹ್ಞೂ, ಹಾಂ,
ಚಿಕ್ಕಿ ಕೊಡಿ ಶೂಸು,
ನನಗೆ ಕೊಡಿಮ್ಮ.
ಚಿಕ್ಕು ಕೊಡಿ
Thank you. ಅದು
ಚಿಕ್ಕಿಗೆ.
ಕೊಡಬೇಡ, ಇಟ್ಕೋ.
ಕಾಕಾಶ್.
ಎಲ್ಲೋಯ್ತು ಶೂಸು? ಎಲ್ಲಿ?
ಕಾಕ.
ಎಲ್ಲರೂ ಕಣ್ಮುಚ್ಕೊಳ್ಳಿ.
ಕಣ್ಮುಚ್ಕೊಳ್ಳಿ.
ಎಲ್ಲ ಕಣ್ಮುಚ್ಕೊಪ್ಪ, ನೀನ್ ಕಣ್ಮುಚ್ಕೋ.
ಓಡ್ತಾವ್ ಕಣ್ಮುಚ್ಕೋ ಅಂದ್ರೆ. ಅಲ್ಲೋಡು, ಕಣ್ಮುಚ್ಕೋ ಬೇಗ.
ಇಲ್ಲಿ ನೋಡಿ, ಇಲ್ಲಿ ಶೂ ಬಂತು, ಶೂ ಬಂತು, ಶೂ.
ಕಣ್ಮುಚ್ಕೋ, ಚೀ.
ಚೂ.
ಇಲ್ಲಿ.
ಹೆಂಗ್ ಬಂತು?
ಹೆಂಗ್ ಬಂತಮ್ಮ?
ಅವಳಿಗೆ ಅಲ್ಲಿ ಇಂಟ್ರೆಸ್ಟ್ ಇಲ್ಲ, ಅವಳಿಗೆ ಅಲ್ಲಿ ಇಂಟ್ರೆಸ್ಟ್.
ಬಿಡು, ಬಿಡು.
ಅದು.
ನಾನಾ?
ಅಲ್ವಾ, ತುಂಬಾ ಆಯ್ತು ಫೋಟೋಸು. ಎಲ್ಲ ಕೊಟ್ಟಿರೋದು, ಒಂದು ನಾನು ತಂದಿಲ್ಲ.
ಗಿಫ್ಟ್ಸ್. ಚಿಕ್ಕಿ ಯಾರು ತೋರ್ಸಿ ಕಂದ, ತೋರ್ಸಿ, ಶೋ ಚಿಕ್ಕಿ.
Okay okay.
ಚಿಕ್ಕು ಯಾರು? ಚಿಕ್ಕು ಯಾರು?
ಇಲ್ಲಿ.
ಸಾಂಗ್ ಹಾಕ್ತೀನಿ ಬಾ ನಿಂಗೆ.
ಚಿಕ್ಕು ಯಾರು? ಬೊಟ್ಟಿಟ್ಕೊಂಡಿದ್ದೀನಾ ಮಮ್ಮ? ಚಿಕ್ಕು ಯಾರು? Give high five, give high five. Okay, give high five.
High five.
ಯೇ.
ನನ್ಗೆ.
G G G.
ಚಿಕ್ಕಿಗೆ, ಚಿಕ್ಕಿ I. Good.
How Niya cries? Niya ಹೆಂಗ್ ಅಳೋದು? ಹ್ಞೂ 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 ಅಂತ ಅಳ್ತೀಯಮ್ಮ ನೀವು. ಹೆಂಗ್ ಅಳ್ತೀಯ ನೀನು? ಹ್ಞೂ ಹ್ಞೂ ಅಂತ ತೋರ್ಸು, ಹೆಂಗ್ ಅಳೋದು?
ಹೆಂಗೆ?
ಹೆಂಗ್ ಅಳೋದು ನೀನು? ನೀನೇ.
ಹಂಗೇನಾ?
ಮೂತಿನ ಮಾಡ್ತಾಳೆ. ಹೆಂಗಮ್ಮ ನೀನು ಅಳೋದು? ಹ್ಞೂ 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 ಹ್ಞೂ.
ನಕ್ಕೊಂಡ್ ಮಾಡ್ತಾಳೆ ಇವತ್ತು ಅಳೋದ್ನ.
ಮೂತಿ ಎಲ್ಲ ಮಾಡಿ ತೋರಿಸ್ತಾಳೆ. ಎಲಿಫೆಂಟ್ ಹೆಂಗ್ ಸೌಂಡ್ ಮಾಡುತ್ತೆ ತೋರಿಸಿದ್ದೆ ಈಗ ಬಂಗಾರ.
ಹೆಂಗೆ?
ಊ, ಹೆಂಗಮ್ಮ?
ಕಲ್ತು ಬಿಟ್ಟಿದೆ ಇದನ್ನೆಲ್ಲ ಇದು ಮುಂದೆ ಪಾಪ.
ತೋರಿಸಿ. ಕೊಕ್ಕೋ ಕೊಕ್ಕೋ. ಏನು ತೋರ್ಸಲ್ಲ, ಕ್ಯಾಮ್ರಾ ಇದ್ರೆ ಏನು ತೋರ್ಸಲ್ಲ. ಅಶು ಶು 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 ಶು. ಚಿಕ್ಕಿಗೆ, ಚಿಕ್ಕಿಗೆ ಬಂಗಡಿ.
ಚಿಕ್ಕು ಯಾರು? ಓಯ್, ಕಣ್ಮೇಲೆ ನನ್ಗ.
ಕಂದಮ್ಮ, let's go. Fish ಎಲ್ಲಿ? ಫಿಶ್ ಎಲ್ಲಿ? ಅಲ್ಲಿದ್ಯಾ?
ನೋಡಲ್ಲಿ.
ವಾವ್, ಎಷ್ಟು ಫಿಶ್ ಇದೆ ಬಂಗಾರು? 1, 2, 3. ಹೌದಾ?
ಪುಟಾಣಿ ಅಲ್ವಾ, ದೊಡ್ಡದಾಗಿ ದೊಡ್ಡಾದ್ರೆ ತಗೊಂಡ್ ಹೋಗ್ತಾರೆ.
ಓ.
ತಿರ್ಗಾ ಚಿಕ್ಕ.
ಅಲ್ಲಿ ಬಚ್ಚಿಟ್ಕೊಂಡ್ಬಿಡ್ತು.
ಹೊಸಬ್ರು ನೋಡಿದ್ರೆ ಬಚ್ಚಿಕೊಳ್ಳುತ್ತೆ.
ನೀವು
Dance, dance.
Dance, dance ಕಂದಮ್ಮ.
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್.
ಕಾಪಿರೈಟ್ಸ್ ಬಂದು ಬರ್ಬೋದು, ಇದು ಬ್ಯಾಕ್ಗ್ರೌಂಡ್ ಕೇಳಿಸ್ಬಿಟ್ಟಿರುತ್ತೆ.
ಹೌದಾ?
ಡ್ಯಾನ್ಸ್ ಕಂದಮ್ಮ, ಡ್ಯಾನ್ಸ್.
Dance, dance.
<laughs> Fish ಎಲ್ಲಿ?
ಹೌದಾ? ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಇಲ್ಲಿ ನೋಡಲ್ಲಿ.
ಚೂ.
Thank you. ನೀವು ಇಟ್ಕೋತೀರಮ್ಮ ಬೊಟ್ಟು? ಅವ್ಳಿಗೆ ಇಷ್ಟ ಬೊಟ್ಟಿಡೋದು ಅಂದರೆ. ಅಚ್ಚಚ್ಚಚ್ಚ.
ಅಬ್ಬಬ್ಬಾ. ನನ್ಗೊಂದು ಕೊಡಿ.
Bye bye
ಸರಿನಾ?
bye aunty,
bye bye.
bye.
ಚಿನ್ನಾರಿ ಬರೋಣ. ಚಿನ್ನಾರಿ ಮುತ್ತೆ.
Thank you.
ಅಯ್ಯಯ್ಯ, ಕೆನ್ನೆಗೆ ಕಿಸಿ. ಅವಳು ಮಾಡ್ತಾಳೆ. ಬಾಯ್.
ಬಾಯ್ ಮಾಡಿ, ಬಾಯ್ ಬಾಯ್ ಮಾಡಿ. ಹಾಂ, ಬಾಯ್. ಕ್ಲೋಸ್ ಮಾಡೋಣ.
ಬನ್ನಿ ಜನ. ಬಾಯ್ ಬಾಯ್ ವರ್ಷ Rakshit, see you on Sunday.
bye.
How Niya cries? ಇಲ್ಲಿ ತೋರಿಸಿ ನನಗೆ ಮೊಮ್ಮಗೆ. ಹೆಂಗಮ್ಮ ಅಳದ್ ನೀನು
ಹಾಕು, ಸಾರು ಅನ್ನದ ಮೇಲೆ ಹಾಕ್ಬೇಡ.
ಕಂದಮ್ಮ? ಹೇಗೆ ಅಳದ್ ನೀನು? ಓ, ಎಲಿಫೆಂಟ್ ಹೆಂಗ್ ಸೌಂಡ್ ಮಾಡುತ್ತೆ? How Niya cries?
ಜಾಸ್ತಿ ಮಾಡಿಸ್ಬಾರ್ದು ಬಿಸಿ.
ಹೆಂಗಮ್ಮ ಅಳದ್ ನೀನು? ಅದು ಎಲಿಫೆಂಟಾ ನೀನು ಅಂತ ಇಲ್ಲಿ ತೋರಿಸಿ ನಂಗೆ ಮೊಮ್ಮಗೆ ಹೆಂಗ್ ಅಳೋದು? How Niya cries?
No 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 no.
ಸರಿ ಅಲ್ಲ.
Let's go. Show your back ಅಂತಮ್ಮ. Wow, so pretty. Matching match. Good morning guys. Late ಆಗೋಯ್ತು. We are leaving. ವರ್ಷ ಮನೆ ಫಂಕ್ಷನ್ ಅಂತ ಹೇಳಿದ್ನಲ್ಲ, ಸೊ ಅವ್ರ ಮನೆಯಲ್ಲಿ ಇವತ್ತು ಸತ್ಯನಾರಾಯಣ ಪೂಜೆ ಇದೆ. ಎವ್ರಿ ಇಯರ್ ಮಾಡ್ತಾರೆ. This is the third year. ಅವ್ರದ್ದು ಥರ್ಡ್ ಆ್ಯನಿವರ್ಸರಿ ಕೂಡ ರೀಸೆಂಟಾಗಿ ಆಯಿತು. So we all got ready and leaving. ತಕ್ಕ ಶೆಕೆ, ಸೊ ಸಿಂಪಲ್ ಸ್ಯಾರೀಸ್ ಹಾಕೊಂಡು ಹೋಗ್ತಾ ಇದ್ದೀವಿ. Come, let's go. Subbi ನೋಡಿ ರೆಡಿ ಆಗಲು.
Hi.
Matching bag, wow.
Hi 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 ಮಾಡಪ್ಪ.
Say hi ಕಂದ.
Hi.
Hi.
Hi hi ಅಮ್ಮಮ್ಮ.
She won't do. Flying kiss.
Flying kiss.
Show your bag ಕಂದಮ್ಮ. ವಾ, ಚಿಕ್ಕಿ ಕೊಡ್ಸಿದ್ದ ಬ್ಯಾಗು.
Matching, matching. Today is also Mother's Day. Happy Mother's Day, Mama.
Thank you, ma.
Thanks to my princess for making me mom. Thank you, Nanamma. I love you so much. I love you, Mama.
Thank you.
Whatever I am today, it's all because of you, Mama. I love you so much.
Thank you.
Here ಇವಾಗ ಕ್ಯಾಬಿಂದ ಇಳ್ಕೊಂಡ್ವಿ ಅಂತ ಇಲ್ಲೆಲ್ಲರೂ ಕುತ್ಕೊಳ್ಳೋಕ್ಕೋಸ್ಕರ ಚೇರ್ಸ್ ಆರ್ಗನೈಸ್ ಮಾಡಿದ್ದಾರೆ. ರಂಗೋಲಿ. So let's go. This is so beautiful. So aunty already ಪೂಜೆ ಎಲ್ಲ ಮಾಡಿ ತುಳಸಿ ರೆಡಿ ಮಾಡಿದ್ದಾರೆ.
ತದಂಗತ್ವೇನ ಕಲಶಾರ್ಚನಂ ಕರಿಷ್ಯೆ.
ಹಲೋ. ಪೂಜೆ ಎಲ್ಲ ರೆಡಿ. ಸೊ ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ.
ಯಾವುದು?
ಓಂ ಗಂ ಗಣಪತಿ ನಮಃ.
ಓಂ ಗಂ ಗಣಪತಿ. ನೀವು ಬೆಳಗ್ಗೆ ಕೆಲಸಕ್ಕೆ ಹೋಗ್ತೀರಾ, ಇಲ್ಲ ಆಫೀಸ್ಗೆ ಹೋಗ್ತೀರಾ, ಸ್ನಾನ ಮಾಡ್ಬಿಟ್ಟು ದೇವ್ರ ದೀಪ ಯಾರು ಹಚ್ಚಿರ್ತಾರೆ. ಆದ್ರೂ ಸಹ ಆ ಗಣಪತಿ ಮೂಲ ಮಂತ್ರವನ್ನು
ನಾನು ವ್ಲಾಗ್ ಮಾಡ್ತಾ ಇರೋದಕ್ಕೂ ನೋಡಿ, ನಾನು ಹೆಂಗೆ ಎಲ್ಲ ಮಂತ್ರ ಎಲ್ಲ ಹೇಳಿದೆ. ಏ, I know some mantras, guys.
ವಾಪಸ್ ಬರ್ತೀವಿ ಅಂದ್ರೆ ನಮಗೆ ನಂಬಿಕೆ ಇರುತ್ತೆ ಅಲ್ವಾ?
ತುಂಬಾ ನಂಬ್ತೀನಿ ದೇವ್ರಂದರೆ. So S.
ಎಲ್ಲ ಕಾರ್ಯಗಳು.
ಹಾಯ್ ಪಾರು, ಹಾಯ್. ಎಲ್ಲ ಪೂಜೆ ಕಡೆ ಕಾನ್ಸಂಟ್ರೇಷನ್.
ಪೂಜಯಾಮಿ. ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ಧೂಮ್ರಕೇತುವೇ ನಮಃ.
BBMP 5,000 fine ಹಾಕ್ತಾರೆ ಅಂತ ಹೇಳ್ತಾರೆ.
ನೀರು ಮಾತ್ರ ಪ್ರೋಕ್ಷಣೆ ಮಾಡಿ. ಗಾಯತ್ರಿಯ ಪ್ರೋಕ್ಷ ಸುತ್ತಕ್ಕೆ ಪರಿಶಿಚ್ಯ ಪುಂಡರೀಕಾಕ್ಷಾಯತೆ ಯಾಮಿ. ಆಚಮನೀಯಂ ಸಮರ್ಪಯಾಮಿ. ಪರಿಮಳಮಂತ್ರಾಕ್ಷತ ಪುಷ್ಪಾಣಿಂ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ಮಹಾಗಣಪಾದಾರವಿಂದ ಗೋವಿಂದೋ ಗಣಪತಯೇ ನಮಃ. ಪ್ರಮಥಪತಯೇ ನಮಸ್ತೆ. ಲಂಬೋದರಾಯ ಏಕದಂತಾಯ ಗಣಪತಯೇ ವರ್ಣವಾಸುದೇತಾಭ್ಯ ನಮಃ. ವೇದೋಕ್ತಮಂತ್ರಪುಷ್ಪಾಣಿ ಸಮರ್ಪಯಾಮಿ. ನೆಲಮುಟ್ಟಿ ನಮಸ್ಕಾರ ಮಾಡೋದು. ಪಾರ್ಥಿವಾಸಃ ದೇವಾಯ ಮೇ ಸುಮನಸ್ಯಮಾನೋ ದಿವಿ ದೇವಾವಸೋ ದೀರ್ಘಮಾಯೋ. ಅನಯೋ ದಂಪತ್ಯೋಃ ಅವಿಚ್ಛಿನ್ನ ಪ್ರೀತಿರಸ್ತು. ಗಣಪತಿ ಪೂಜಾ ಫಲಪ್ರಸಾದ ಫಲ ಸಿದ್ಧಿರಸ್ತು. ಶೀಘ್ರಮೇವ ಸುಪುತ್ರ ಸುಪುತ್ರಿ ಲಾಭತಾ ಫಲ ಸಿದ್ಧಿರಸ್ತು. ಅಲ್ವಮ್ಮ?
ಎಸ್.
ಬೇಗ ಆಗ್ಬೇಕಲ್ವಾ?
ಎಸ್. ಬಂದ್ರು ಈಗ.
ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾಧಿದೇವತಾಭ್ಯೋ ನಮಃ. ಆಗದಾನ ಅದನ್ನು ಹಾಕೊಳ್ಳಿ. ಆಗತಾನಾಂ ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ಮಹಾಜನೇಭ್ಯೋ ನಮಃ.
Thank you.
ನಮಸ್ಕಾರಾಂ ಸಮರ್ಪಯಾಮಿ. ಅತ ಪವಿತ್ರಂ ದತ್ವಾ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂ ಗತೋಪಿ ವಾ ಯಃ ಸ್ಮರೇತ್ ಪುಂಡರೀಕಾಕ್ಷಂ ಸವಾ ಅಭ್ಯಂ.
ರಕ್ಷಿತ್ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ಹಾಕಿದ, ಸಬ್ಸ್ಕ್ರೈಬರ್ಸ್ಗೆ ಬಿದ್ದಿದೆ.
ಆಮೇಲೆ ಮಾಡಿಸ್ತೀನಿ, ಒಂದು ಸ್ವಲ್ಪ ನೀರು ತೊಗೊಂಡು ನೀರು ಹಾಕಿ ಅರಿಶಿನ ಕುಂಕುಮ ಎಲ್ಲ ಬಳಿ ಬನ್ನಿ. ಮಮ ಅನ್ಕೊಳ್ಳಿ.
ಮಮ ಉಪಾರ್ಥ ಸಮಸ್ತ ದುರಿತ
ಉಪಾರ್ಥ ಸಮಸ್ತ ದುರಿತ ಕ್ಷಯದ್ವಾರ
ಅಲ್ಲಿ ಪಾಪು.
ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ
ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಗೃಹೆ ಅಗ್ರೆ
ಅಂಗುಳಿ
ಅಂಗುಳ್ಯಾಗ್ರೆ ನಾಸಿಕಾಗ್ರೆ ಸಂಪೀಠ್ಯಂ ದೇವ ಪ್ರತ್ಯನ್ಮಕ ಸನ್ನ ಮಮ ಅಭಿಮುಖೋ
ಅಂಗುಳ್ಯಾಗ್ರೆ ನಾಸಿಕಾಗ್ರೆ ಸಂಪೀಠ್ಯಂ ದೇವ ಪ್ರತ್ಯಮ್ಮಕ ಸನ್ನ ಮಮ
ಜಪಾನೀಸು ಫ್ರೆಂಚ್ ಅವ್ರು ಹೇಳೋ ಥರ ಹೇಳ್ತಾ ಇದ್ದಾರೆ.
ಸರಿ, ನಾನೇನು ಮಾಡ್ತೀನಿ? ಭವ
ಸುಪ್ರಸನ್ನೋ
ಭವ ಇತ್ಯೇವಂ
ಇವಳು ನೋಡಿ ನಗ್ತಾರೆ.
ಇತ್ಯೇಹಂ ಧ್ಯಾತ್ವಾ.
ಧ್ಯಾತ್ವಾ ಓಂ ಪ್ರಾಕ್ಪರ್ಶೇ ಚ ನಮಃ, ದಕ್ಷಿಣಪರ್ಶೇ ಚ ನಮಃ, ಪಶ್ಚಿಮಪರ್ಶೇ ಚ ನಮಃ, ಪರ್ಶೇ ಚ ನಮಃ.
ರಕ್ಷಿತ್ ಫ್ರೆಂಚಲ್ಲಿ ಹೇಳ್ತಾ ಇರೋಗಿತ್ತು.
ಪ್ರಾಕ್ಪರ್ಶೇಭ್ಯ, ದಕ್ಷಿಣಪರ್ಶೇಭ್ಯ, ಪಶ್ಚಿಮ ಕಡೆ ಇರಬೇಕು, ಸ್ವಾಹಾಕಾರದ ಮೇಲೆ ಇರಬೇಕು. ಸ್ವಾಹ ಅಂದಾಗಲೇ ಅಗ್ನಿ ಬಾಯಿ ತೆಗಿತಾರೆ. ಇವೆಲ್ಲ ನೋಡ್ಕೊಂಡು
ಆಂಟಿ ನೋಡಿ ಇಲ್ಲಿ ಡೆಕೋರ್ ಮಾಡ್ತಾ ಇದ್ದಾರೆ.
ಅದು ಫ್ರೆಶ್
ಫ್ರೆಶ್ ಲುಕ್ ಇರಲಿ ಅಂತ ನೀರು ಚುಮ್ಕಿಸ್ತಾ ಇದ್ದೀರಾ?
ಹಾಂ ಹಾಂ, ಅಂದರೆ ಇದು ಹಬೆ ಅಲ್ಲ.
ಹೌದು.
ಚೆನ್ನಾಗಿ ಬರ್ತದೆ.
ಪ್ರಚೋದಯಾತ್ ಸ್ವಾಹ. ಓಂ ಏಕದಂತ
ಚಿಕ್ಕ ಶಾರ್ಟ್ಸ್ ಮಾಡಿ ಹಾಕಿದ್ವಿ. ಸೊ ಮಮ್ಮಿ ಏನೋ ಕರೆಕ್ಷನ್ ಮಾಡ್ಕೋಬೇಕಿತ್ತಂತೆ, ಅದಕ್ಕೆ ಯಾಕೆ ನಿರಾಸೆ ಮಾಡೋದು ಹೇಳ್ಬಿಡಮ್ಮ ಇಲ್ಲೇ.
ನನಗೆ ಬೇಜಾರಾಯಿತು. ಏನು ಗೊತ್ತಾ, ಸಾವಿರಕ್ಕೆ ಮಕ್ಕಳು ಅಂದ್ಬಿಟ್ಟಿದ್ದೀರಿ, ಕೋಟಿ ಕೋಟಿಗೆ ಒಬ್ಬ ಈ ಥರ, ಈ ಕೋಟಿ ಕೋಟಿಗೆ ಈ ಥರ ಮಕ್ಕಳು.
ಕೋಟಿ ಕೋಟಿ ಏನು ಹೆಂಗಮ್ಮ
ನಂಗೆ ನಿಜವಾಗ್ಲೂ ಏನು ಹೇಳ್ಬೇಕಂತ ಗೊತ್ತಿಲ್ಲ. ಮದರ್ಸ್ ಡೇ ದಿನ ನಿಜವಾಗ್ಲೂ ಪುಣ್ಯ ಮಾಡಿದ್ದೀವಿ. ಎಲ್ಲರೂ ಗಂಡು ಮಕ್ಕಳು ಬೇಕು ಅಂತಾರೆ, ನಮ್ಗೆ ಹೆಣ್ಮಕ್ಳೇ ಸಾಕು. ಜೀವನದಲ್ಲಿ ತಿರ್ಗಾ ನೆಕ್ಸ್ಟ್ ಜನ್ಮ ಅಂತ ಇದ್ರೂ ಹೆಣ್ಣು ಮಕ್ಕಳೇ ಸಾಕು. ಆದರೆ ನನಗೊಬ್ಬ ಮೊಮ್ಮಗ ಬೇಕು ಅಂತ ಆಸೆ ಇದೆ.
ವರ್ಷ ಪೂರೈಸ್ತಾಳೆ ಅದನ್ನ.
ಹಾಂ, ಅಷ್ಟೇ. ಹ್ಞೂ ಅಂತ.
ಅಮ್ಮನೇ ಅದನ್ನ ಒಂದು 20 ಸತಿ ನೋಡ್ತಾರೆ ಆಯ್ತಾ. ಸೊ ನೋಡಿ ನೋಡಿ ಮಮ್ಮಿಗೆ ಕರೆಕ್ಷನ್ಸ್ ಐಡಿಯಾ ಬರುತ್ತೆ.
ಹ್ಞೂ ಹ್ಞೂ
ಅಯ್ಯೋ ಬೇಜಾರಾಗ್ತಾ ಇದೆ, ಕೋಟಿ ಅನ್ಬೇಕಿತ್ತು ಅಂತ. ನನ್ನ ಥ್ರೋಟ್ is going ಸ್ವಲ್ಪ ಸ್ವಲ್ಪನೇ. ಸೊ ನನಗೂ ಏನೇನೋ ಹೇಳ್ಬೇಕನ್ಸುತ್ತೆ, ಬಟ್ ಎಲ್ಲಾನು ಹೇಳೋಕ್ಕಾಗಲ್ಲ ಅಲ್ಲ. It's all inside. Blessed to have my mom and my daughter in my life. ನಾನು ಅಮ್ಮ ಆಗಿದ್ದೀನಿ. I feel so good and proud of myself.
ನೋಡಲ್ಲಿ.
ಓಡಾಡ್ತಾ ಇದೆ ನನ್ನ ಬಂಗಾರಿ. So yes, it's going on. It's difficult, but at the same time ತುಂಬಾ ಖುಷಿ ಆಗುತ್ತೆ. ಶುರು ಆಗಿದೆ, ಸೊ ಅದಕ್ಕೆ ಹೊರಗೆ ಬಂದು ಕೂತ್ಕೊಂಡ್ಬಿಟ್ಟಿದ್ದೀವಿ. ಪಾಪಗೂ ಕಷ್ಟ ಆಗತ್ತೆ ಅಂತ.
ಓಂ ಬ್ರಹ್ಮಪುತ್ರಾತ್ಮೇ ದೇವಾಚಾರ್ಯಾದ್ಮೇ ತನ್ನೋ ಬೃಹಸ್ಪತಿ ಪ್ರಚೋದಯಾತ್ ಸ್ವಾಹ. ಬೃಹತ್ ಅಧಿದೇವತಾ.
ಇಯರಿಂಗ್ಸು ಬ್ಯಾಂಗಲ್ಸ್ ನೋಡಿ ಹೆಂಗೆ ಇಟ್ಟಿದ್ದಾಳೆ ವರ್ಷ, ಕ್ರೇಜಿ. ಒಂದು ಶಾಪೇ ಇದೆ, ಅದು ಫುಲ್ ರೊಟೇಟ್ ಆಗುತ್ತೆ.
ಸೊ ನನ್ನ ತಂಗಿ ಮನೆದು ಫುಲ್ ಹೋಮ್ ಟೂರ್ ಬೇಕು ಅಂದರೆ ಕಮೆಂಟ್ ಮಾಡಿ, ಓಕೆ? ಎಲ್ಲನೂ ತೋರಿಸ್ತೀನಿ ಅವಳು ಹೇಗೆಲ್ಲ ಆರ್ಗನೈಸ್ ಮಾಡಿದಾಳೆ ಅಂತ. 3 years she had time, full organise ಮಾಡ್ಕೊಂಡ್ಬಿಟ್ಟಿದ್ದಾಳೆ ಮನೆ.
ರಕ್ಷ ರಕ್ಷೋ ಹುತಾಶನ ಆವಾತ ಯಜ್ಞೇಶ ಪರಬ್ರಹ್ಮಣೇ ನಮಃ. ತ್ರಯ ನಮಸ್ಕಾರಾಂ ಸಮರ್ಪಯ.
ನಮ್ಮ ಗಂಟಲ್ಲಿ ನಮ್ಮ ಸಿಚುಯೇಷನ್.
ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಭವಂತು.
Look at me. Uncle, ಯಾಕೆ ನಂಗೆ ಅಳಿಸ್ತಾ ಇದ್ದೀರಾ?
ಕಾಯೇನ ವಾಚಾ
ಆ್ಯಕ್ಚುಲಿ ಪಾಪ ಮಲ್ಸಕ್ಕೆ ರೂಮಲ್ಲಿದ್ದೆ, ಹೊರಗೆ ಬಂದಿದ್ದಕ್ಕೆ ಫುಲ್ ಹೊಗೆ ಜಾಸ್ತಿ ಆಗೋಯ್ತು. Sleeping or awake?
ದದಾತು ತೇ ಮಹಾಲಕ್ಷ್ಮೀ ಮಾಹೇಶ್ವರಿ ಶಾರದಾ.
ಬಾಗ್ತಲ್ಲ, I came out.
ಅಲ್ಲ, ಕಾಂಕ್ರೀಟ್ ಹಾಕಿದೆ ಎಷ್ಟು?
Full ಕಣ್ಣಲ್ಲಿ ನೀರು.
ಅದು ದಪ್ಪಲ್ಲಿ ಅಲ್ಲ, ನಾನು ಕಾಂಕ್ರೀಟ್ ಹೇಳ್ತಾ ಇದ್ದೆ.
ಮಾಡಿ.
ನಾರಾಯಣ ಸತ್ಯನಾರಾಯಣ.
ಸಪ್ತಾಂಗ ಪೂಜೆನೇ ಆಗಿಲ್ಲ ಇನ್ನೂ.
ಏನಂತ ಹೇಳೋದು? ಓಂ ಗಂ ಗಣಪತಿಯೇ ನಮಃ. ಆಂಟಿ ಬಂದಿದ್ದಾರೆ. ಹಾಯ್. Suji is here.
ಬಂಗಡೆ.
ಅಂಕಲ್ ಹೊರಗಿದ್ದಾರೆ.
ಅಮ್ಮ ಬಂಗಡ.
ವರ್ಷ ಇಲ್ಲೇ ಇದ್ದಾಳೆ. ಡ್ಯಾಡಿ. ಸೊ ಈಗ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಆಗ್ತಾ ಇದೆ. Mother's Day.
Thank you so much.
Happy Mother's Day, Maddy, to my second mother. Thank you, baby. Love you.
ಅಲ್ಲ, ಈಗ ನಾನು ಇಲ್ಲಿರೋಳು.
So thank you to all the beautiful mothers here. ಎಲ್ಲರೂ ನನ್ನ ಮಗಳ ಥರ ಇಷ್ಟು ಇಷ್ಟು ದೊಡ್ಡದಾಗಿ, ಇಷ್ಟು ದಪ್ಪದಾಗಿ ಮಾಡಿದ್ದೀರಾ. Thank you. ನಿಮ್ಮೆಲ್ಲರಿಂದ ಕಲಿತು ನಾನು ನನ್ನ ಮಗಳನ್ನ ನೋಡ್ಕೊಳ್ತಾ ಇದ್ದೀನಿ. Thank you very much. ಇನ್ನ ಇರೋದು ಪಿಕ್ಚರ್ ಅಭಿ ಬಾಕಿ.
ತುಂಬಾ ಇದೆ. ಫೋಟೋ ತೆಗಿ, ಫೋಟೋ ತೆಗಿ ಮಧು.
ವಿಜಯಾಯ ನಮಃ. ದಕ್ಷಿಣದ್ವಾರದೋಷೇನವಂದಾಯ ನಮಃ. ಸುನಂದಾಯ ನಮಃ. ಪಶ್ಚಿಮದ್ವಾರ.
ಸೊ ಬನ್ನಿ, ಮೇಲೆ ಊಟ ರೆಡಿ ಆಗಿದೆ, ನೋಡುವ ಏನೇನಿದೆ ಅಂತ. ಅಂಚು ನೀರು ತಗೊಂಡು ಹೋಗೋಣ ಬನ್ನಿ.
ನೀರು ಬಿಡ್ಲಿಲ್ಲ, ಖಾಲಿ ಮಾಡಬೇಡಿ ಈಗಲೇ, ಊಟಕ್ಕಿರಲ್ಲ.
ಹಾ, ಅದೇ ಅಲ್ಲೇ ಕೇಳ್ತಾ ಇದಾರೆ. ಸುಮ್ಮನೆ ಕೈಯಲ್ಲಿ ಇಟ್ಕೊಳ್ಳೋ ಥರ ಏನಾದ್ರು ಕೊಡ್ಸಿ. ಹ್ಞೂ ಅಂದ್ರ ಚಾಕ್ಲೇಟ್ ತಿನ್ಸಲ್ಲ ಆಂಟಿ, ಈಗಲೇ ತಿನ್ಸ್ಬಾರ್ದು ಅಂತ. ಪೂಜೆ ನಡೀತಾ ಇದೆ, ಕಾಣಿಸಲ್ಲ, ತೋರಿಸ್ತೀನಿ.
ಪದಶ್ಚೈವ ರಸಮೇವ ಚ ಯಾನಿ ಕೃತ್ವಾನಿ ದೇವೇ.
ಆ ಬಂಗಾರು ಬಿಚ್ಚಿ ನಂಗೆ.
ಬಿಚ್ಚಿ ಬಿಚ್ಚಿ.
ಆ ಮಮ್ಮಗೆ ತಿನ್ಸಿ ಕಂದ. ತಿನ್ಸ್ತ್ರಲ್ವಾ ಇವಾಗ ತಾನೆ, ನಂಗೆ ತಿನ್ಸಿ. ನಾನು ಕೇಳೇ ಇಲ್ಲ ಗೊತ್ತಾ ಬಂಗಾರಿ ನನಗೆ ಬಾ ಮಮ್ಮ ಅಂತ ಬಿಸಿ ತಿನ್ಸಿದ್ಲು.
ಅಯ್ಯೋ,
ಕ್ಯಾಮ್ರಾ ಓಪನ್ ಮಾಡಿದ್ರೆ ಏನು ಮಾಡಲ್ಲ. ಹಾಂ, ಓಕೆ,
ಓ ತಿನ್.
thank you ಬಂಗಾರು, I love you. ಕಿಸಿ ಕೊಡಿ ಬಂಗಾರಿ ಮಮ್ಮಗೆ, ಕಿಸಿ ಕೊಡಿ ಮಮ್ಮಗೆ.
ಇಲ್ಲ ಚಿನ್ನ, ಮಮ್ಮ ಕಿಸಿ ಕೊಡು, ಕಿಸಿ ಕೊಡು, ಮಮ್ಮ ಕಿಸಿ ಕೊಡು.
Thank you so much ಅಮ್ಮ ನನ್ನಮ್ಮ.
ಅಬ್ಬೋ ಚಿನ್ನ ಇಲ್ಲ
ಇವತ್ತು ಮದರ್ಸ್ ಡೇ ಬಂಗಾರು. Did you wish mamma happy Mother's Day? Thank you. <laughs>
ಹಂಗಂತಾರ ಅಮ್ಮ, ಹಂಗಂತಾರ,
Happy Mother's Day, thank you. ಹೋಗಿ ನಗು.
ಹಂಗಂತಾರ ಚಿನ್ನ. ಮಮ್ಮ ಏನಂತಾರೆ?
ತಿನ್ಸಿ ಅಜ್ಜಿಗೆ ತಿನ್ಸಿ, ಮಿನ್ನಿಗೆ ತಿನ್ಸಿ.
ನನಗೆ ಚಿನ್ನ, ನನಗೆ ಬಂಗಾರಿ, ನನಗೆ ಬಂಗಾರಿ, ನನಗೆ ಕೊಡು ಬಂಗಾರಿ, ಕೊಡಲ್ಲ ಬಂಗಾರಿ.
ಯಾರಿಗೂ ತಿನ್ಸಲ್ಲ ಮದರ್ಸ್ ಡೇ, ಮಮ್ಮಗೆ ಮಾತ್ರ ತಿನ್ಸೋದು.
ಸುರಾಸುಪೂಜಿತಾಯ ನಮಃ. ಮಹಾಲಕ್ಷ್ಮೀದೇವಿತಾಭ್ಯ ನಮಃ. ನಾನಾವಿಧ ಪೂಜಾಂ ಸಮರ್ಪಯಾಮಿ.
ಓಂ ಸುಧಾಯ
ಶುಚಯೇ ನಮಃ.
ಓಂ ಸ್ವಾಹಾಯೇ ನಮಃ.
ಸ್ವಾಹಾಯೇ ನಮಃ.
ಓಂ ಸ್ವಧಾಯೇ ನಮಃ.
ಓಂ ಸದಾಯೇ ನಮಃ.
ಓಂ ಧನ್ಯಾಯೇ ನಮಃ. ಯೇ ನಮಃ. ಓಂ ದೀಪ್ತಾಯೇ ನಮಃ.
ರಕ್ಷಿತ್ ಏನು ಖುಷಿಯಾಗಿ ಹಾಕ್ತಾ ಇದ್ದಾರೆ ನೋಡು.
ಓಂ ಲೋಕಶೋಕ.
ಬಂದಿದ್ದಾರೆ.
ಹೆಂಗ್ ನೋಡ್ತಾ ನೋಡು.
Papa is here, papa is here.
ಮೆಲ್ಲಗ್ ಬಾ ಅನ್ಸೆ.
Biscuit ಅಂತ
ನೀನ್ ಬೇಡ, ಈ ಕಡೆ ಬಾ.
ಸುಮ್ಮನೆ ಇಟ್ಕೊಂಡಿದ್ದಾಳೆ, ತಿಂದಿಲ್ಲ.
ಲೇಟಾಗಿದ್ಯಾ? ಹ್ಞೂ,
ಸೆಕೆ ಚಪ್ಪಲಿ ಹಾಕುವಂತೆ.
ಚಪ್ಪಲಿ ಹಾಕೋತೀಯ? ಹ್ಞೂ,
ಸುಮ್ಮನೆ ಹೋಗಿ ಕಲರ್ ಕಲರ್ ಪ್ಯಾಕೆಟ್ ಕೊಡ್ಸ್ಕೊಂಡ್ ಬರ್ತಾ ಇರೋದು ನೋಡಿ.
ಓಂ ನಿತ್ಯಾಮಹೋತ್ಸವಸ್ತೆ
ಬಂಗಾರು.
ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಅಲ್ಲೇ ಕೈ ಮುಗಿದ್ಬಿಡಿ. ದೇವತಾ ರಕ್ಷಾಂಧಾರ.
ಅದೊಂದು.
ಇನ್ನೇನಾದ್ರು ಗೃಹಪ್ರವೇಶ ಆಗಲಿ, 5 ಮುತ್ತೈದೆಯರನ್ನು ಕರಿತೀವಿ, 5 ತೆಂಗಿನಕಾಯಿ, 5 ಫಲಗಳು, ಹೀಗೆ ಎಲ್ಲ ಐದೈದು ಇಟ್ಕೊಂಡು ಬರ್ತೀವಿ. ಪಂಚಕನ್ಯೆ ಅದಕ್ಕೆ ಹೇಳ್ತೀವಿ, ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ. ಅಹಲ್ಯ ದ್ರೌಪದಿ ಸೀತಾ ತಾರಾ ಮಂಡೋದರಿ ತಥಾ ಪಂಚಕನ್ಯಾ ಸ್ಮರೇ ನಿತ್ಯಂ ಹೇಳ್ತಾನೆ. ಇದು ವಿಷ್ಣುಗಲ್ಲ ಶಿವನಿಗೆ ಅಂತ ಅಂದ್ಬಿಟ್ಟು ಮೊದಲು ವಿಷ್ಣು ಹೆಸರು ಹೇಳ್ಬಿಟ್ಟು ಪ್ರತಿಯೊಂದು ಹಾಲು ಮೊಸರು ತುಪ್ಪ ಎಲ್ಲ ಹಾಕಿ ಅಭಿಷೇಕವನ್ನು ಮಾಡ್ತಾನೆ.
ಹಾಯ್ ಕಂದಮ್ಮ, ಎದ್ಬಿಟ್ಟಿದ್ದಾಳೆ, ಮಲ್ಗಿಸ್ಬಿಟ್ಟು ಬಂದೆ.
ದಾರಕ್ಕೆ ತಾನು ಹೂವಿನೆಲ್ಲ ಅಲಂಕಾರವನ್ನು ಮಾಡ್ತಾನೆ.
ಬಿಡು, ಬರ್ತಾಳಂತೆ, ಬಿಡು ಬಿಡು, ಬರ್ತಾಳೆ.
ತುಂಬಾ ಸಂತೋಷ ಪಡ್ತಾನೆ. ಸ್ವಂತ ಎಲ್ಲ ಕಟ್ಕೊಂಡು ಊದ್ಕಡ್ಡಿ ಹಚ್ಚುತ್ತಾನೆ.
ಅತ್ತೆ ಹತ್ರ ಹಾಕ್ಬಿಡು.
ಎದ್ದೋಳ.
ಆಗ.
ಎಲ್ಲರೂ ಬಂದು ಹತ್ತಿರದಿಂದ ಹಾಕಿ ನಮಸ್ಕಾರ ಮಾಡಿ, ಪ್ರದಕ್ಷಿಣೆ ಮಾಡಿ ನಮಸ್ಕಾರ.
ಅಲ್ಲ, ಅವ್ರು ಒಬ್ಬನೇ ಬರ್ತಾ ಇದ್ದ ಅಲ್ವಾ?
ಹಾ ಹೌದು. ಸೊ ನಾವೀಗ ಪಾಪುಗೆ ಇಡ್ಲಿ ತರಕ್ಕಂತ ಹೋಗ್ತಾ ಇದೀವಿ. ಹೆಡ್ಡೇಕು, ನಗಡಿ, ಟ್ಯಾಬ್ಲೆಟ್.
ಎಷ್ಟಾಯ್ತು?
ಹಾ
ಊಟ ಮಾಡೋಗು ಅಕ್ಕ.
ತಗೊಂಡ್ಯಾ?
ವರ್ಷ ಮಾಧು ಮಾಧು ಎಲ್ಲ.
ಏನ್ ಇಷ್ಟು ದೊಡ್ಡ ತಂದಿದ್ಯಾ ಯಪ್ಪ? So this is the return gift.
Chapati ಮಿರಿ.
Chapati ಮಾಡ್ಬೇಕೆಲ್ಲ ನೆನ್ಸ್ಕೊಳ್ಳಿ.
ವರ್ಷ ಕೊಟ್ಲು, ವರ್ಷ ಕೊಟ್ಲು.
So uncle Suji ಜೊತೆ ಮಮ್ಮಿ ಪಾಪು ಹೋಗ್ತಾ ಇದ್ರೆ. ಅವಳಿಗೆ ಕೊಟ್ಟು ಕಾರ್ ಬೇಕಿತ್ತು. She is happy ನೋಡಲ್ ಕಾರ್ ಒಳಗೆ ಸೊ ಮಾಡ್ತಾ ಇದ್ದಾಳೆ. ಸೊ ನಾನು ರಾಹುಲ್ ಜೊತೆ ಹೋಗ್ತೀನಿ.
ಮದರ್ ಹೇಳು, ಮಮ್ಮಿ ಹೇಳೆ, mummy they.
Thank you ಕಂದಮ್ಮ, thank you so much.
Aunty.
ಅಲ್ಲಿ ಯಾವುದು ಹಾಕ್ಸ್ಕೊಂಡಿಲ್ಲ. ಸೊ ಏನೇನಿದೆ ಅಂತ ಇಲ್ಲಿ ನೋಡ್ಕೊಂಬಿಡಿ. ನನಗೆ ಮೇಯ್ನ್ ಊಟ ಬಂದರೆ ಸಾಕು, ಕಾಯ್ತಾ ಇದ್ದೀನಿ. ಚುಮ್ಮ ಹಾಫ್ ಹಾಫ್. ಉಪ್ಪು ತುಪ್ಪ ಬೇಡ, ನಿಂಗೆ ಬೇಕಾ? ಹಾಂ, half.
ಉಪ್ಪು ತುಪ್ಪ ಬೇಡ. You have, you have, you have, I don't know.
Jalebi ಅವ್ರ ಜಾನ್ಗೆ ಅದು ಇದೆ. ಆ್ಯಕ್ಚುಲಿ ಯಾರ್ಯಾರು ಫಂಕ್ಷನ್ಗೆ ಬಂದಿಲ್ಲ, ಎಲ್ರಿಗೂ ಹೇಗೆ ಫಂಕ್ಷನ್ ಆಯಿತು, ಏನೇನು ಊಟ ಆಯಿತು ಅಂತ ತೋರಿಸ್ತಾ ಇದೀನಿ. ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡಿ. ಪೂರಿ ಆ್ಯಂಡ್ ಪನ್ನೀರ್, ಪುಲಾವ್, ಮೊಸರು ಬಜ್ಜಿ, there is banana, beeda, ice cream. We are done. Full ಸೆಕೆ ಸೋರ್ತಾ ಇದೆ. ಇವ್ರು ನೋಡಿ ರೇಗಿಸ್ತಾ ಇದಾರೆ, ವ್ಲಾಗ್ ಮಾಡ್ತಾ ಇದ್ರೆ. ಏನು ಎಲ್ರಿಗೂ ಗೊತ್ತು, ಎಲೆ ಇರುತ್ತೆ, ಬೀಡ ಇರುತ್ತೆ, ಬಾಳೆ ಇರುತ್ತೆ.
ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಎಲೆ ಹೆಂಗ್ ಮಡ್ಚೋದು ನೋಡಿ.
Done, almost end of the vlog. I'll end the vlog once I reach home. Well, very much tired, completely exhausted. Back home, voice almost gone. Dark circles ಎಲ್ಲ ಆಗ್ಬಿಟ್ಟಿದೆ ನೋಡಿ, ಫುಲ್ ಹುಷಾರಿಲ್ಲದೆ ಇರೋ ಥರ. ಅವರಮ್ಮ ನನ್ನ ಮಗಳು ನೋಡ್ತಾ ಇದ್ದಾರೆ. ಸೊ ಎಸ್, ಹೀಗಿತ್ತು ಫಂಕ್ಷನ್, ಅಂದರೆ ಪೂಜೆ. ಅವ್ರದ್ದು ಆ್ಯನಿವರ್ಸರಿ ಕೂಡ ಆಗಿತ್ತು. ಯೂಶಲಿ ಎವ್ರಿ ಇಯರ್ ಆ್ಯನಿವರ್ಸರಿಗೆ ಮಾಡ್ತಾಯಿದ್ದು, ಅದು ಎವ್ರಿ ಇಯರ್ ಹೆಚ್ಚಿಸ್ಕೊಂಡು ಮಾಡಬೇಕು ಅಂತ ಹೇಳಿ ಅದು ನೆಕ್ಸ್ಟ್ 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 ಮಾಡ್ತಾ ಅದು ಮೇಗ್ ಬಂದಿದೆ. ಅವ್ರ ಆ್ಯನಿವರ್ಸರಿ ಕೂಡ 1 ವೀಕ್ ಬ್ಯಾಕ್ ಇತ್ತು. ಈಗ ಫೈನಲಿ ಬ್ಯಾಕ್ ಹೋಮ್. ಚೆನ್ನಾಗಿ ನಿದ್ದೆ ಮಾಡಿದ್ವಿ ನಾನು ಪಾಪು, ಅವಳು ನಿದ್ದೆ ಮಾಡಿರಲಿಲ್ಲ. ಸೊ ಈಗ ಡಿನ್ನರ್ ಮಾಡ್ತಾಯಿನಿ. ನನ್ನ ತಂಗಿ ಮನೆಯಿಂದನೇ ಪನ್ನೀರ್ ಗ್ರೇವಿ ಎಲ್ಲ ತಂದಿದ್ವಿ. ಸೊ ಅದಕ್ಕೆ ಚಪಾತಿ ಮಾಡ್ಕೊಂಡು ತಿಂತಾ ಇದ್ದೀನಿ. Chapati lover is here.
ಪಾಪು. So yes, I thought I close the video here. ಪೂಜೆನೇ content ಜಾಸ್ತಿ ಇತ್ತು because ಪೂಜೆ was for so long. ಎಲ್ಲ ಗಣೇಶ ಹೋಮ ಪೂಜೆ ಎಲ್ಲನೂ ಇದ್ದಿದ್ರಿಂದ ಜಾಸ್ತಿ ಹೊತ್ತಾಯಿತು. ತುಂಬ ಚೆನ್ನಾಗಾಯಿತು ಪೂಜೆ, ಊಟ ಕೂಡ ಚೆನ್ನಾಗಿತ್ತು. ಎಲ್ಲ ಮಾಡ್ಕೊಂಡು ಮನೆಗೆ ಬಂದ್ವಿ. So I close the video here. Hope you all enjoyed and ನಿಮಗೂ ದೇವರೆಲ್ಲ ಒಳ್ಳೇದು ಮಾಡಲಿ. See all in my next vlog. Bye bye, lots of love.